ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lakshmi vlog YouTube channel. Welcome back to my channel. ಇವತ್ತಿನ ರೆಸಿಪಿ ಬಂದು ಕರ್ಬೂಜ ಹಣ್ಣಿನ ಜ್ಯೂಸು. ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟು ಎರಡು ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ, ಹಾಗೆಯೇ ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ, ಮತ್ತು ಒಂದು ಬೌಲು ಸಕ್ಕರೆ ತಗೊಂಡಿದ್ದೀನಿ. ಈಗ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ. ಮೊದಲದಾಗಿ ಕರ್ಬೂಜ ಹಣ್ಣನ್ನ ಸೆಂಟ್ರಿಗೆ ಈ ಥರ ಕಟ್ ಮಾಡಿ ಇಟ್ಕೊಬೇಕು. ಈ ಥರ ಕಟ್ ಮಾಡಿದ್ದಾದಮೇಲೆ ಒಂದು ಸ್ಪೂನ್ ತೊಗೊಂಬಿಟ್ಟು ಅದರಲ್ಲಿ ಸೆಂಟ್ರಲ್ಲಿರೋ ಅಂಥ ಬೀಜನೆಲ್ಲ ತೆಗಿಬೇಕು. ಇವಾಗ ಬೇಸಿಗೆ ಆಗಿರೋದ್ರಿಂದ ಈ ಥರ ಹಣ್ಣು ತಂದು ಮನೆಯಲ್ಲೇ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿಯಾಗೂ ಇರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ. ಈ ಥರ ಬೀಜ ಎಲ್ಲ ತೆಗೆದಿಟ್ಕೊಬೇಕು. ಇದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಅದರೊಳಗಡೆ ಇರೋಂಥ ಈ ಥರ ಹಣ್ಣುಗಳ ಹಣ್ಣಿನ ತಿರುಳನ್ನೆಲ್ಲ ತೆಗಿಬೇಕು. ಒಂದು ಸ್ಪೂನ್ ತಗೊಂಡು ಅದರಲ್ಲಿ ಈಸಿಯಾಗಿ ತೆಗಿಬೋದು. ನೋಡಿದ್ರಲ್ಲ ನಾನು ಯಾವ ಥರ ತೆಗಿತಾ ಇದ್ದೀನಿ, ಈ ಥರ ಈಸಿಯಾಗಿ ತೆಗಿಬೋದು. ನಾನು ಮಾ ನಾನು ತೋರಿಸ್ತಾ ಇರೋ ಥರ ನೀವು ಜ್ಯೂಸ್ ಮಾಡಿದ್ರೆ ಸೇಮ್ ನೀವು ಔಟ್ಸೈಡ್ ಜ್ಯೂಸ್ ಅಂಗಡೀಲಿ ಕುಡಿತೀರಲ್ವಲ್ಲ ಅದೇ ಟೇಸ್ಟೇ ಇರುತ್ತೆ. ಅದೇ ಥರ ಮನೆಯಲ್ಲೂ ರುಚಿಯಾಗಿ ಹೆಲ್ತಿಯಾಗಿ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ನಾನು ಇಲ್ಲಿ ಜಾಸ್ತಿ ಹಣ್ಣಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಎರಡು ಸತಿ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಈ ಥರ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಬೇಕು. ನನ್ನ ಮಗಳಿಗೆ ಜ್ಯೂಸ್ ಅಂದರೆ ತುಂಬ ಇಷ್ಟ, ಅವಳು ಅದಕ್ಕೆ ಬೇಗ ಮಾಡಮ್ಮ ಅಂತ ಹೇಳ್ತಾ ಇದ್ದಾಳೆ. ಹಾಗೆ ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂತು ಜ್ಯೂಸು ಅಂತ. ಸೇಮ್ ಜ್ಯೂಸ್ ಅಂಗಡೀಲಿ ಯಾವ ಥರ ಟೇಸ್ಟ್ ಇರುತ್ತೋ ಸೇಮ್ ಟೇಸ್ಟ್ ಇರುತ್ತೆ. ಮನೇಲಿ ನೀವು ಒಂದ್ಸಲ ಟ್ರೈ ಮಾಡಿ. ಬೇಸಿಗೆಯಲ್ಲಿ ಏನಾದರೂ ತಣ್ಣಗಿರೋದು ಕುಡಿಬೇಕಪ್ಪ ಅಂತ ಅನ್ನಿಸ್ದಾಗ ಈ ಥರ ಜ್ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೆಯವರೆಲ್ಲ ಸೇರಿ ಕುಡಿಬೋದು. ನೋಡಿ, ಈ ಥರ ಹಣ್ಣು ಏನಾದರೂ ದೊಡ್ಡ ಸೈಜಿಂದಿದ್ದರೆ ತೆಗಿಬೇಕು. ಆಮೇಲೆ ಸಕ್ಕರೆ ಆಗಿದೆಯಾ ಇಲ್ವಾ ಅಂತ ಒಂದ್ಸಲ ಟೇಸ್ಟ್ ಮಾಡಿ. ಟೇಸ್ಟ್ ಎಲ್ಲ ನೋಡಿದ ಮೇಲೆ ಇದನ್ನು ಸರ್ವ್ ಮಾಡೋಣ. ನನ್ನ ಮಗಳಿಗಂತೂ ಜ್ಯೂಸ್ ಅಂದರೆ ತುಂಬ ಇಷ್ಟ. ಅಮ್ಮ ಯಾವಾಗ ಲೋಟಕ್ಕೆ ಹಾಕಿ ಕೊಡ್ತಾರೆ ಅಂತ ಕಾಯ್ತಾ ಇದ್ಲು. ಹಾಗೆಯೇ ಕರ್ಬೂಜ ಹಣ್ಣಿನ ಜ್ಯೂಸ್ಗೆ ಹಾಲು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ಈ ಥರ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಜ್ಯೂಸು ಅಂತ. ಹಾಗೆಯೇ ಜ್ಯೂಸ್ಗೆ ಹಾಲು ಹಾಕಿದ್ದಾರೆ ಅಂತ ಗೊತ್ತೇ ಆಗಲ್ಲ, ಯಾಕಂದರೆ ಕರ್ಬೂಜ ಹಣ್ಣಿನ ಫ್ಲೇವರ್ ಇರುತ್ತೆ ಮತ್ತು ಸಕ್ಕರೆ ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ನನ್ನ ಮಗಳಿಗಂತೂ ಕಾಯ್ತಾ ಇದ್ಲು, ಇವಾಗ ಅವಳಿಗೆ ಜ್ಯೂಸ್ ಕೊಡೋ ಟೈಮು.
ಚೆನ್ನಾಗೈತೆ.
ಹ್ಞೂ, ತಗ, ಒಂದು ಲೋಟ ತಗ. ಹಾಂ, ಅಲ್ಲೇ ನಿಂತ್ಕೊಂಡು ಕುಡಿ, ಅಲ್ಲೇ ನಿಂತು. ಚೆನ್ನಾಯ್ತಾ?
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಇದಾಗಿತ್ತು. ನೀವು ಮನೇಲಿ ಒಂದ್ಸಲಿ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ.
ಅಲ್ಲಿ ಅಲ್ಲೋಗು.
Thank you for watching video. ಮುಂದಿನ ವಿಡಿಯೋದಲ್ಲಿ ಸಿಗೋಣ.